ಎಲ್ರಿಗೂ ನಮಸ್ಕಾರ. Welcome to my channel. Karnataka ಪರೀಕ್ಷಾ ಪ್ರಾಧಿಕಾರ KCET 2024 result ಡೇಟನ್ನು ಅನೌನ್ಸ್ ಮಾಡಿದೆ. ಈಗ ಸೆಕೆಂಡ್ PUC exams ಬರೆದಿರೋ ವಿದ್ಯಾರ್ಥಿಗಳಿಗೆ ಫಸ್ಟ್ ಎಕ್ಸಾಮ್ಸ್ ಆಗಿದೆ, ಸೆಕೆಂಡ್ ಎಕ್ಸಾಮ್ಸ್ ಈ ಮಂತ್ ಕಂಡಕ್ಟ್ ಆಗ್ತಾ ಇದೆ. ಯೂಶ್ವಲಿ ನೀವು SLC exams ಆದಮೇಲೆ PUCಗೆ ಡೈರೆಕ್ಟಾಗಿ ಬೇಗ ಅಡ್ಮಿಷನ್ ಆಗಿಬಿಡ್ತೀರ, within one month or within 15 days ಒಳಗಡೆ. ಬಟ್ ಈ BE ಕಾಲೇಜಸ್ಗಳಿಗೆ, ಮೆಡಿಕಲ್ ಕಾಲೇಜಸ್ಗಳಿಗೆ, ವೆಟರ್ನರಿಗೆ, BSc ಎಜಿಗೆ ನೀವು ಡೈರೆಕ್ಟಾಗಿ ಅಡ್ಮಿಷನ್ ಆಗೋದಕ್ಕಾಗಲ್ಲ. ನಂಬರ್ ಆಫ್ ಡೇಸ್ ಬೇಕಾಗುತ್ತೆ. ಸೊ ತುಂಬ ವೆಯ್ಟ್ ಮಾಡಬೇಕಾಗುತ್ತೆ, ಕೌನ್ಸ್ಲಿಂಗ್ ಅಟೆಂಡ್ ಆಗಬೇಕಾಗುತ್ತೆ, ನಿಮಗೆ KCET result ಬರಬೇಕು, ರ್ಯಾಂಕ್ ಅನೌನ್ಸ್ ಆಗಬೇಕು, next KCET first round, second round, third round, ಹೀಗೆ ಗಳಿಗೆ ನೀವು ಅಟೆಂಡ್ ಆದಮೇಲೆ ನಿಮಗೊಂದು ಕಾಲೇಜ್ ಅಲರ್ಟ್ ಆಗುತ್ತೆ, ನೀವು ಅಲ್ಲಿಗೆ ಅಡ್ಮಿಷನ್ ಆಗಬೇಕು. ಇಂಜಿನಿಯರಿಂಗ್ ಕಾಲೇಜಸ್ಗಳಿಗೆ ನೀವು ಅಡ್ಮಿಷನ್ ಆಗೋದಕ್ಕೆ there are two methods are there. ಒಂದು ಅಕಾರ್ಡಿಂಗ್ ಟು ಕೌನ್ಸ್ಲಿಂಗ್ ಮುಖಾಂತರ ಅಡ್ಮಿಷನ್ ಆಗ್ಬೋದು, ಇನ್ನೊಂದು ಪೇಮೆಂಟ್ ಮೀನ್ಸ್ ಮ್ಯಾನೇಜ್ಮೆಂಟ್ ಕೋಟಾ ಮುಖಾಂತರ ಡೈರೆಕ್ಟಾಗಿ ನೀವು ಅಡ್ಮಿಷನ್ ಆಗ್ಬೋದು. ಈ ಕೌನ್ಸ್ಲಿಂಗ್ ಮುಖಾಂತರ ನೀವು ಅಡ್ಮಿಷನ್ ಆದರೆ ಫೀಸ್ ಸ್ಟ್ರಕ್ಚರ್ 25,000 ಇರುತ್ತೆ SNQ Kota ವಿದ್ಯಾರ್ಥಿಗಳಿಗೆ. ಅದರ್ ಸ್ಟೂಡೆಂಟ್ಸ್ಗಳಿಗೆ 98,000 ಇರುತ್ತೆ. ಕೆಲವು ಕಾಲೇಜುಗಳಲ್ಲಿ 1 ಲ್ಯಾಕ್ ಸಮಥಿಂಗ್ ಇರುತ್ತೆ. ಕೆಲವು ಕಾಲೇಜುಗಳಿಗೆ ಫೀಸ್ ಸ್ಟ್ರಕ್ಚರ್ ಇನ್ನೂ ಜಾಸ್ತಿ ಇರುತ್ತೆ. ಬಟ್ ನೀವು ಮ್ಯಾನೇಜ್ಮೆಂಟ್ ಕೋಟಾ ಮುಖಾಂತರ ಹೋದರೆ ಫೀಸ್ ಸ್ಟ್ರಕ್ಚರ್ ತುಂಬ ಜಾಸ್ತಿ ಇರುತ್ತೆ, ಡಿಪೆಂಡಿಂಗ್ ಅಪಾನ್ the college. ಹಾಗೆ ನಿಮಗೆ ಯಾವ ಬ್ರಾಂಚ್ ಬೇಕು ಅದ್ರ ಮೇಲೆ ಫೀಸ್ ಸ್ಟ್ರಕ್ಚರ್ ತುಂಬ ಜಾಸ್ತಿ ಇರುತ್ತೆ. ಮೇ ಬಿ 12 ಲ್ಯಾಕ್ಸ್ ಆಗ್ಬೋದು ಕೆಲವು ಕಾಲೇಜುಗಳಲ್ಲಿ, ಕೆಲವು ಕಾಲೇಜುಗಳಲ್ಲಿ 20 ಲ್ಯಾಕ್ಸ್ ಆಗ್ಬೋದು, 24 ಆಗ್ಬೋದು, 30 ಆಗ್ಬೋದು, ಕೆಲವು 50 ಲ್ಯಾಕ್ಸ್ ಆಗ್ಬೋದು, ಡಿಪೆಂಡಿಂಗ್ ಅಪಾನ್ the college. ನೀವು ಯಾವ ರೀತಿ ಚೂಸ್ ಮಾಡ್ಕೊಂತೀರೋ ಅದ್ರ ಮೇಲೆ ನೀವು ಬೇಕಾದರೆ ಅಡ್ಮಿಷನ್ ಆಗ್ಬೋದು. ನೀವು ಒಂದು ವೇಳೆ ಕೌನ್ಸ್ಲಿಂಗ್ ಮುಖಾಂತರ ಅಡ್ಮಿಷನ್ ಆಗಬೇಕು ಅಂದರೆ ನೀವು ತುಂಬ ತಿಂಗಳುಗಟ್ಟಲೆ ಕಾಯಬೇಕಾಗುತ್ತೆ. ಓಕೆ, ಸೊ ಈಗ ಕೌನ್ಸ್ಲಿಂಗ್ ಮುಖಾಂತರ ಅಡ್ಮಿಷನ್ ಆಗಬೇಕು ಅನ್ನಂಗಿದ್ರೆ ಫಸ್ಟ್ ರೌಂಡು, ಸೆಕೆಂಡ್ ರೌಂಡು, ಆಮೇಲೆ ಥರ್ಡ್ ರೌಂಡ್. ಈ ವರ್ಷ ಶಿಕ್ಷಣ ಇಲಾಖೆ ಸೆಕೆಂಡ್ PUC ವಿದ್ಯಾರ್ಥಿಗಳಿಗೆ 3 ಎಕ್ಸಾಮ್ಸ್ ಮಾಡ್ತಾ ಇದೆ. ಈಗ ಫಸ್ಟ್ ಎಕ್ಸಾಮ್ಸ್ ಆಗಿದೆ, ಸೆಕೆಂಡ್ ಎಕ್ಸಾಮ್ಸ್ ಈ ತಿಂಗಳು ಏಪ್ರಿಲ್ 29ರಿಂದ ಕಂಡಕ್ಟ್ ಆಗ್ತಾ ಇದೆ. ಕರ್ನಾಟಕ ಶಿಕ್ಷಣ ಇಲಾಖೆ ಏನು ಹೇಳ್ತಾ ಇದೆ ಅಂದರೆ 3 ಎಕ್ಸಾಮ್ಸ್ ಕಂಡಕ್ಟ್ ಆಗ್ತಾ ಇದೆ. ಈಗ ಫಸ್ಟ್ ಎಕ್ಸಾಮ್ಸ್ ಆಗಿದೆ, ರಿಸಲ್ಟ್ ಅನೌನ್ಸ್ ಆಗಿದೆ. ಆ ರಿಸಲ್ಟಲ್ಲಿ ಕೆಲವು ವಿದ್ಯಾರ್ಥಿಗಳಿಗೆ ಏನಾದರೂ ಮಾರ್ಕ್ಸ್ ಕಡಿಮೆ ಆಗಿದ್ದರೆ ಅವರು ಇಂಪ್ರೂವ್ಮೆಂಟ್ ಎಕ್ಸಾಮ್ ತೊಗೋಬೋದು, ಅಥವಾ ಕೆಲವು ವಿದ್ಯಾರ್ಥಿಗಳು ಫೇಲ್ ಆಗಿದ್ದರೆ ಅವರು ಮತ್ತೆ ಎಕ್ಸಾಮ್ ಕಟ್ಟಿ ಪಾಸ್ ಆಗ್ಬೋದು ಸೆಕೆಂಡ್ ಎಕ್ಸಾಮಲ್ಲಿ. ಆ ಸೆಕೆಂಡ್ ಎಕ್ಸಾಮ್ ಕಂಡಕ್ಟ್ ಆಗ್ತಿರೋದು ಯಾವಾಗ? ಏಪ್ರಿಲ್ 29ನೇ ತಾರೀಕಿಂದ ಕಂಡಕ್ಟ್ ಆಗ್ತಾ ಇದೆ. KCET 2024 result June first ವೀಕ್ನಲ್ಲಿ announce ಆಗೋ ಚಾನ್ಸಸ್ ಇದೆ ಅಂತ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಡೈರೆಕ್ಟರ್ ಅಧಿಕೃತವಾಗಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಈ ವರ್ಷ ತುಂಬ ಡಿಲೇ ಆಗ್ತಾ ಇದೆ. ಸೆಕೆಂಡ್ PUC second exams ಬರೆದ ವಿದ್ಯಾರ್ಥಿಗಳಿಗೆ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಅವಕಾಶ ಕೊಡುತ್ತೆ. ಇನ್ನು ಥರ್ಡ್ ಎಕ್ಸಾಮ್ಸ್ ಬರೆದ ವಿದ್ಯಾರ್ಥಿಗಳಿಗೆ ಈ ಥರ್ಡ್ ರೌಂಡ್ನಲ್ಲಿ ಅವಕಾಶ ಕೊಡ್ತೀವಿ ಅಂತ KA ಸ್ಪಷ್ಟವಾಗಿ ಹೇಳ್ಬಿಟ್ಟಿದೆ. ಹಾಗಾಗಿ ರಿಸಲ್ಟು ಜೂನ್ ಮೊದಲನೇ ವಾರದಲ್ಲಿ ಅನೌನ್ಸ್ ಆಗುತ್ತೆ. ಈ ವರ್ಷ ರಿಸಲ್ಟ್ ಅಂತೂ ತುಂಬ ಡಿಲೇ ಆಗಿ ಬರ್ತಾ ಇದೆ. ಕೆಲವು ವಿದ್ಯಾರ್ಥಿಗಳು ಕೇಳ್ಬೋದು, ಹಾಗಾದರೆ ಇಷ್ಟು ಡಿಲೇ ಆಗಿ ನಮ್ಗೆ ರಿಸಲ್ಟ್ ಕೊಡೋದಕ್ಕಿಂತ ರಿಸಲ್ಟ್ ಕೊಡ್ತಾರಲ್ವಾ, ಎಕ್ಸಾಮನ್ನು ಪೋಸ್ಟ್ಪೋನ್ ಮಾಡುವಾಗಿತ್ತಲ್ಲ, ಯಾಕೆ ಇಷ್ಟು ಹರಿಬರಿಯಾಗಿ ಮಾಡಬೇಕಾಗಿತ್ತು ಅಂತ ಕೇಳ್ಬೋದು. ಬಟ್ PUC exams ಆದಮೇಲೆ SLC exams ಬರ್ತಾ ಇದೆ. SLC exams ಆದಮೇಲೆ ಸೆಕೆಂಡ್ PUC second exam, ಹಾಗೆ ಥರ್ಡ್ ಎಕ್ಸಾಮ್ಸ್ ಇದೆ. ಮತ್ತು ನೀಟ್ ಎಕ್ಸಾಮ್ಸ್ಗೆ ಡೇಟ್ ಫಿಕ್ಸ್ ಆಗಿದೆ, NDA ಎಕ್ಸಾಮ್ಸ್ಗೆ ಡೇಟ್ ಫಿಕ್ಸ್ ಆಗಿದೆ. ಸೊ ಹಾಗಾಗಿ ಈ ಎಲ್ಲ ಎಕ್ಸಾಮ್ಸ್ಗಳನ್ನ ಮತ್ತೆ ಯಾವುದೇ ಕಾರಣಕ್ಕೂ ಪೋಸ್ಟ್ಪೋನ್ ಮಾಡೋದಕ್ಕಾಗಲ್ಲ. ಹಾಗಾಗಿ KCET exams ಅಷ್ಟೇ ಪೋಸ್ಟ್ಪೋನ್ ಏನಾದರೂ ಮಾಡಿಬಿಟ್ರೆ ಬೇರೆ ಎಕ್ಸಾಮ್ಸ್ಗೆ ಕ್ಲಾಶ್ ಆಗುತ್ತೆ. ಅದಕ್ಕೋಸ್ಕರ KCET ಎಕ್ಸಾಮ್ಸ್ನ ಏಪ್ರಿಲ್ ತಿಂಗಳಲ್ಲೇ ಕಂಡಕ್ಟ್ ಮಾಡ್ತಾರೆ. ರಿಸಲ್ಟ್ ಮಾತ್ರ ಜೂನ್ ಫಸ್ಟ್ ವೀಕ್ನಲ್ಲಿ ಬರೋ ಚಾನ್ಸಸ್ ಇದೆ ಅಂತ ಅಧಿಕೃತವಾಗಿ ಸ್ಪಷ್ಟೀಕರಣ ಕೊಟ್ಟಿದೆ KEA.